ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಇಂದಿನ ಗೋಚಾರ ಫಲಕ್ಕೆ ಸ್ವಾಗತ. ಇಂದು 12/9/2025 ಶುಕ್ರವಾರ ದಿನಕ್ಕೆ ಸ್ವಾಗತ. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಇಂದು ಸಮಾಜದಲ್ಲಿ ಹೆಚ್ಚಿನ ಗೌರವ ಸಿಗುವ ಸಾಧ್ಯತೆಗಳಿವೆ. ರುಚಿಕರವಾದ ಭೋಜನವನ್ನು ಸವಿಯುವಂತಹ ಅವಕಾಶ ದೊರೆಯುತ್ತದೆ. ಧನಾಭಿವೃದ್ಧಿಗೆ ಉತ್ತಮ ಅವಕಾಶಗಳು ದೊರೆಯುತ್ತದೆ. ಮನಸ್ಸಿಗೆ ಸಂತೋಷ, ನೆಮ್ಮದಿ, ದೇಹಕ್ಕೆ ಆರೋಗ್ಯ, ಶಕ್ತಿ ಎಲ್ಲವೂ ಹೆಚ್ಚಾಗಿರುತ್ತದೆ. ಒಟ್ಟಾರೆಯಾಗಿ ಇಂದು ಯಶಸ್ವಿ ಮತ್ತು ಶುಭಕರ ದಿನವಾಗಿರುತ್ತದೆ. ಎರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇಂದು ಆರೋಗ್ಯದ ಕಡೆ ಹೆಚ್ಚಿನ ಗಮನ ವಹಿಸಬೇಕಾದಂತಹ ದಿನವಾಗಿರುತ್ತದೆ. ಹಣದ ವ್ಯಯ ಹೆಚ್ಚಾಗಿ ಆರ್ಥಿಕ ಒತ್ತಡಗಳು ಬರಬಹುದು. ಶರೀರದಲ್ಲಿ ಆಲಸ್ಯ, ಸೋಮಾರಿತನ ಉಂಟಾಗುತ್ತದೆ. ಹತ್ತಿರದವರ ಜೊತೆ ಸಣ್ಣ ಪುಟ್ಟ ಜಗಳಗಳು ಎದುರಾಗಬಹುದು. ಅವಮಾನಗಳನ್ನು ಎದುರಿಸುವಂತಹ ಸಂದರ್ಭಗಳು ಬರಬಹುದು. ಮನಸ್ಸಿಗೆ ಅಶಾಂತಿ, ನೆಮ್ಮದಿ ಇಲ್ಲದಂತಾಗುವುದು. ಮೂರನೇ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಇಂದು ಹೊಸ ಆದಾಯದ ಮಾರ್ಗಗಳು ದೊರೆಯುತ್ತದೆ. ಬಂಧುಗಳಿಂದ ಸಹಕಾರ ದೊರೆಯುತ್ತದೆ. ಹಣ ಸಂಪಾದನೆಗೆ ಉತ್ತಮ ಅವಕಾಶಗಳು ದೊರೆಯುತ್ತದೆ. ಆರ್ಥಿಕ ಸ್ಥಿತಿ ಅಭಿವೃದ್ಧಿ ಕಾಣುತ್ತದೆ. ಮನಸ್ಸಿಗೆ ನೆಮ್ಮದಿ, ಸಂತೋಷ ಸಿಗುತ್ತದೆ. ಕುಟುಂಬದೊಂದಿಗೆ ಒಳ್ಳೆಯ ಸಮಯವನ್ನು ಕಳೆಯುತ್ತೀರಿ. ಒಟ್ಟಾರೆಯಾಗಿ ಇಂದು ಶುಭ ದಿನವಾಗಿರುತ್ತದೆ. ನಾಲ್ಕನೇ ರಾಶಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ಇಂದು ಕೈಗೊಂಡ ಕೆಲಸಗಳು, ಶ್ರಮಿಸಿದ ಕಾರ್ಯಗಳು ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ಕುಟುಂಬದ ಒಡನಾಟದಿಂದ ಮನಸ್ಸು ಶಾಂತ ರೀತಿಯಿಂದ ಇರುತ್ತದೆ. ಸುಖಕರವಾದ ಮತ್ತು ಇಷ್ಟವಾದ ಭೋಜನವನ್ನು ಸವಿಯುತ್ತೀರಿ. ಆರೋಗ್ಯವು ತುಂಬ ಉತ್ತಮವಾಗಿರುತ್ತದೆ. ಸಮಾಜದಲ್ಲಿ ಮಾನ್ಯತೆ ಮತ್ತು ಗೌರವ ಹೆಚ್ಚಾಗುತ್ತದೆ. ಒಟ್ಟಾರೆಯಾಗಿ ಇಂದು ಆಲೋಚಿಸಿದ ಕಾರ್ಯಗಳು ಯಶಸ್ವಿಯಾಗಿ ನೆರವೇರುತ್ತದೆ. ಶುಭಕರವಾದ ದಿನವಾಗಿರುತ್ತದೆ. ಐದನೇ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಇಂದು ವಸ್ತುಗಳು ನಷ್ಟವಾಗುವಂತಹ ಸಂಭವವಿದೆ. ಜಾಗೃತಿ ವಹಿಸುವುದು ಅಗತ್ಯ. ಮಕ್ಕಳೊಂದಿಗೆ ಅಸಮಾಧಾನ ಉಂಟಾಗಬಹುದು. ಅವರೊಂದಿಗೆ ಸಹನೆ ಮತ್ತು ಪ್ರೀತಿಯಿಂದ ಇರುವುದು ಅಗತ್ಯ. ಅನಿವಾರ್ಯ ಪ್ರಯಾಣ ಮಾಡುವಂತಹ ಸಂದರ್ಭಗಳು ಎದುರಾಗಬಹುದು. ಆರೋಗ್ಯದ ಕಡೆ ಗಮನ ವಹಿಸುವುದು ಅಗತ್ಯ. ದೇಹದಲ್ಲಿ ಸಣ್ಣ ಪುಟ್ಟ ಅನಾರೋಗ್ಯ, ಆಲಸ್ಯ, ದೌರ್ಬಲ್ಯ ಉಂಟಾಗಬಹುದು. ಉದ್ಯೋಗದಲ್ಲಿ ಅಸಮಾಧಾನಕಾರಿ ಘಟನೆಗಳು ಮತ್ತು ಅಡಚಣೆಗಳು ಎದುರಾಗಬಹುದು. ಸುತ್ತಮುತ್ತಲಿನವರೊಂದಿಗೆ ಸಣ್ಣ ಪುಟ್ಟ ಜಗಳಗಳು ಉಂಟಾಗಬಹುದು. ಆರನೇ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಇಂದು ಮನಸ್ಸಿನಲ್ಲಿ ಸಂತಾಪ ಮತ್ತು ಅಸಮಾಧಾನ ಹೆಚ್ಚಾಗುವ ಸಂಭವವಿದೆ. ದೈಹಿಕ ಹಾಗೂ ಮಾನಸಿಕ ಶಕ್ತಿಯನ್ನು ಕಾಪಾಡಿಕೊಳ್ಳುವುದು ಅಗತ್ಯ. ಅನಿರೀಕ್ಷಿತ ಸಮಸ್ಯೆಗಳು ಮತ್ತು ಅಡಚಣೆಗಳು ಎದುರಾಗಬಹುದು. ಆರೋಗ್ಯ ತಪಾಸಣೆ ಮತ್ತು ವಿಶ್ರಾಂತಿ ಪಡೆಯುವುದು ಅಗತ್ಯ. ಅಶುದ್ಧ ಆಹಾರ, ದೋಷಪೂರಿತ ಆಹಾರ ಸೇವನೆಯಿಂದ ದೂರವಿರಬೇಕು. ದೇಹದಲ್ಲಿ ಆಲಸ್ಯ ಮತ್ತು ಸೋಮಾರಿತನ ಹೆಚ್ಚಾಗುತ್ತದೆ. ತಿನ್ನುವ ಆಹಾರದಲ್ಲಿ ಎಚ್ಚರಿಕೆ ವಹಿಸಿದರೆ ಒಳ್ಳೆಯದು. ಅಜೀರ್ಣ ಮತ್ತು ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ಉಂಟಾಗುತ್ತದೆ. ಆರೋಗ್ಯದ ಕಡೆ ಹೆಚ್ಚಿನ ಗಮನ ವಹಿಸಬೇಕಾದಂತಹ ದಿನವಾಗಿರುತ್ತದೆ. ಧೈರ್ಯ ಮತ್ತು ಸಹನೆಯಿಂದ ವರ್ತಿಸುವುದು ಅಗತ್ಯ. ಏಳನೇ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ಇಂದು ಕುಟುಂಬದಲ್ಲಿ ಸಂತೋಷ, ಸಮಾಧಾನ, ನೆಮ್ಮದಿ ದೊರಕುತ್ತದೆ. ಐಶ್ವರ್ಯ ಮತ್ತು ಸೌಕರ್ಯಗಳು ನಿಮ್ಮ ಜೀವನದಲ್ಲಿ ಹೆಚ್ಚಾಗುತ್ತದೆ. ದೇಹ ಆರೋಗ್ಯಕರವಾಗಿದ್ದು ಶಕ್ತಿ ಮತ್ತು ಉತ್ಸಾಹದಿಂದ ತುಂಬಿರುತ್ತದೆ. ಕುಟುಂಬದಲ್ಲಿ ಸೌಹಾರ್ದತೆ ಮತ್ತು ಮಹಿಳಾ ಸೌಖ್ಯ ಹೆಚ್ಚಾಗುತ್ತದೆ. ಐಶ್ವರ್ಯ ಮತ್ತು ಸೌಕರ್ಯಗಳು ನಿಮ್ಮ ಜೀವನದಲ್ಲಿ ಹೆಚ್ಚಾಗುತ್ತದೆ. ಕೈಗೊಂಡ ಕಾರ್ಯಗಳು ಮತ್ತು ಕೆಲಸಗಳು ಯಶಸ್ವಿಯಾಗಿ ನೆರವೇರುತ್ತದೆ. ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ಧನಾರ್ಜನೆಗೆ ಒಳ್ಳೆಯ ಅವಕಾಶಗಳು ಬರುತ್ತದೆ.
ಎಂಟನೇ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಇಂದು ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಅದರಿಂದಾಗಿ ಅವರಿಗೆ ಶುಭ ಫಲಗಳು ದೊರೆಯುತ್ತದೆ. ಸಮಾಜದಲ್ಲಿ ಗೌರವ ಸನ್ಮಾನಗಳು ಹೆಚ್ಚಾಗುತ್ತದೆ. ಕೈಗೊಂಡ ಕೆಲಸಗಳು ಮತ್ತು ಕಾರ್ಯಗಳು ಯಶಸ್ವಿಯಾಗಿ ನೆರವೇರುತ್ತದೆ. ಜೀವನದಲ್ಲಿ ಕ್ರಮೇಣವಾಗಿ ಅಭಿವೃದ್ಧಿ ಮತ್ತು ವೃದ್ಧಿಯನ್ನು ಕಾಣುತ್ತೀರಿ. ದೇಹದಲ್ಲಿ ಉತ್ತಮವಾಗಿ ಶಕ್ತಿ ಮತ್ತು ಚೈತನ್ಯವನ್ನು ಹೊಂದುತ್ತೀರಿ. ಕೆಲಸದ ಸ್ಥಳದಲ್ಲಿ ಗೌರವ ಮತ್ತು ಸ್ಥಿರತೆ ಹೆಚ್ಚಾಗುತ್ತದೆ. ನಿಮ್ಮ ಸ್ಥಾನಮಾನ ಭದ್ರವಾಗುತ್ತದೆ. ಒಂಬತ್ತನೇ ರಾಶಿ ಧನಸ್ಸು ರಾಶಿ. ಧನುಸ್ಸು ರಾಶಿಯವರು ಇಂದು ಆರೋಗ್ಯದ ಕಡೆ ಹೆಚ್ಚು ಗಮನ ವಹಿಸುವುದು ಅಗತ್ಯ. ದೇಹದಲ್ಲಿ ಉಂಟಾಗುವ ಸೋಮಾರಿತನ, ಆಲಸ್ಯ ಹೆಚ್ಚಾಗುತ್ತದೆ. ಶಕ್ತಿಯ ಕೊರತೆಯಿಂದ ಕೆಲಸಗಳು ನಿಧಾನಗತಿಯಲ್ಲಿ ಸಾಗುತ್ತದೆ. ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬಾರದು. ಧೈರ್ಯದಿಂದ ಮುನ್ನಡೆಯಬೇಕು. ಮನಸ್ಸಿಗೆ ಅಸಮಾಧಾನ ಉಂಟಾಗುತ್ತದೆ. ಆಲೋಚನೆಗಳಲ್ಲಿ ನಕಾರಾತ್ಮಕತೆ ಬರದಂತೆ ಜಾಗ್ರತೆ ವಹಿಸುವುದು ತುಂಬ ಅಗತ್ಯ. ಕೈಗೊಂಡ ಕಾರ್ಯಗಳಲ್ಲಿ ತಾತ್ಕಾಲಿಕವಾಗಿ ತೊಂದರೆಗಳು, ಅಡಚಣೆಗಳು ಎದುರಾಗುತ್ತದೆ. ಹತ್ತನೇ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಇಂದು ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ. ಆಲೋಚನೆಗಳು ಹೆಚ್ಚು ಸಕ್ರಿಯವಾಗುತ್ತದೆ. ಕೆಲವೊಮ್ಮೆ ಮನಸ್ಸಿನಲ್ಲಿ ಅಸ್ಥಿರತೆ ಉಂಟಾಗುತ್ತದೆ. ತೀರ್ಮಾನಗಳನ್ನು ತೆಗೆದುಕೊಳ್ಳುವಲ್ಲಿ ಗೊಂದಲಗಳು ಉಂಟಾಗುತ್ತದೆ. ಬಂಧು ಬಳಗದವರೊಂದಿಗೆ ಸಣ್ಣ ಪುಟ್ಟ ಕಲಹಗಳು ಎದುರಾಗುತ್ತದೆ. ಆಲೋಚನೆಗಳಲ್ಲಿ ಬದಲಾವಣೆ ಹೆಚ್ಚು ಕಂಡುಬರುತ್ತದೆ. ಕೈಗೊಂಡ ಕಾರ್ಯಗಳು ಮತ್ತು ಕೆಲಸಗಳು ನಿಧಾನವಾಗಬಹುದು. ಧೈರ್ಯದಿಂದ ಸಮಸ್ಯೆಗಳನ್ನು ಎದುರಿಸಬೇಕು. ಸಹನೆ ಮತ್ತು ಶಾಂತಿ ರೀತಿಯಿಂದ ವರ್ತಿಸುವುದು ನಿಮಗೆ ಅತ್ಯಂತ ಉಪಯೋಗವಾಗುತ್ತದೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಇಂದು ಒಳ್ಳೆಯ ಸಂಬಂಧಗಳು ಮತ್ತು ಹೊಸ ಪರಿಚಯಗಳು ಹೆಚ್ಚಾಗುತ್ತದೆ. ಹತ್ತಿರದವರೊಂದಿಗೆ ಒಳ್ಳೆಯ ಸಮಯವನ್ನು ಕಳೆಯುತ್ತೀರಿ. ಬಂಧುಗಳೊಂದಿಗೆ, ಸ್ನೇಹಿತರೊಂದಿಗೆ ಒಳ್ಳೆಯ ಮಾತುಕತೆ ನಡೆಯುತ್ತದೆ. ಸವಾಲುಗಳನ್ನು ಎದುರಿಸಲು ಧೈರ್ಯದಿಂದ ಮುಂದೆ ಬರುತ್ತೀರಿ. ಧೈರ್ಯ ಮತ್ತು ಆತ್ಮವಿಶ್ವಾಸ ನಿಮ್ಮಲ್ಲಿ ಹೆಚ್ಚಾಗುತ್ತದೆ. ಮನಸ್ಸು ಸಂತೋಷದಿಂದ, ನೆಮ್ಮದಿಯಿಂದ, ಸುಖದಿಂದ ಕೂಡಿರುತ್ತದೆ. ಹಣ ಸಂಪಾದನೆಗಾಗಿ ಉತ್ತಮ ಅವಕಾಶಗಳು ದೊರೆಯುತ್ತದೆ. ವಸ್ತು ಲಾಭ, ಆರ್ಥಿಕ ಲಾಭ ಅವಕಾಶಗಳು ಹೆಚ್ಚಾಗುತ್ತದೆ. ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಇಂದು ಅನಾವಶ್ಯಕ ಖರ್ಚುಗಳಿಂದಾಗಿ ಆರ್ಥಿಕ ಒತ್ತಡ ಉಂಟಾಗುತ್ತದೆ. ಆಲೋಚನೆಗಳು, ಚಿಂತನೆಗಳು ಮನಸ್ಸಿಗೆ ನೆಮ್ಮದಿ ಇಲ್ಲದಂತೆ ಮಾಡುತ್ತದೆ. ವಸ್ತುಗಳಿಗೆ ಹಾನಿ ಉಂಟಾಗಬಹುದು. ಆಸ್ತಿಪಾಸ್ತಿಯ ಹಾನಿ ಸಂಭವಿಸಬಹುದು. ಅನೇಕ ರೀತಿಯ ತೊಂದರೆಗಳು, ಅಡಚಣೆಗಳು, ದೋಷಗಳು ಎದುರಾಗಬಹುದು. ಆಹಾರ ಸೇವನೆಯಲ್ಲಿ ಶುದ್ಧತೆ ಕಾಪಾಡುವುದು ಅವಶ್ಯಕತೆ. ದೋಷಪೂರಿತ ಆಹಾರದಿಂದ ಆರೋಗ್ಯದ ಸಮಸ್ಯೆಗಳು ಎದುರಾಗುತ್ತದೆ. ಅನಾರೋಗ್ಯ ಪೀಡಿಸುವ ಸಾಧ್ಯತೆ ಇದೆ. ದ್ವಾದಶ ರಾಶಿಗಳ ಫಲ ಹೀಗಿತ್ತು. ಇದೇ ರೀತಿಯ ದೈನಂದಿನ ಫಲಗಳನ್ನು ತಿಳಿಯಲು ಚಾನಲನ್ನು Subscribe ಮಾಡಿ. ಎಲ್ಲರಿಗೂ ನಮಸ್ಕಾರ.